ನಮಸ್ತೆ. ನಿಮ್ಮ ಯೋಗ ನಿದ್ರಾಭ್ಯಾಸ ದಿವಸದಿಂದ ದಿವಸಕ್ಕೆ ಹೆಚ್ಚು ಆಳವಾಗಿ ಆಗಬೇಕು ಅಂದ್ರೆ ಒಂದು ಸರಳವಾದ ಪ್ರಕ್ರಿಯೆ ಏನ್ ಗೊತ್ತಾ? ನಮ್ಮ ಮನಸ್ಸಿದೆಯಲ್ಲ, ಮನಸ್ಸು ಎಲ್ಲಿ ಗಮನ ಹರಿಸುತ್ತಲ್ಲ ಅಲ್ಲಿ ನಮ್ಮ ಶಕ್ತಿಯನ್ನ ಹರಿಸುತ್ತೆ. ಇದು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಏನೋ. ಈಗ ಉದಾಹರಣೆಗೆ ನೀವು ಪ್ರತಿ ದಿವಸ ಯಾವ್ದಾದ್ರೂ ಒಂದು ದೇವರ ಬಗ್ಗೆ ಸ್ವಲ್ಪ ಹೊತ್ತು ಗಮನ ಹರಿಸಿದ್ರೆ ಕ್ರಮೇಣ ನಿಮ್ಗೆ ಆ ದೇವರ ಬಗ್ಗೆ ಭಕ್ತಿ ಬರೋದಕ್ಕೆ ಶುರುವಾಗುತ್ತೆ. ಅಷ್ಟೇ ಅಲ್ಲ, ನಿಜವಾಗ್ಲೂ ಅಲ್ಲಿ ಒಂದು ದೈವಿ ಶಕ್ತಿ ನಿಮ್ ಜೊತೆಗೆ ಕನೆಕ್ಟ್ ಆಗೋದಕ್ಕೆ ಕೂಡ ಶುರು ಮಾಡುತ್ತೆ. ಅದ್ ಹಾಗೆ ಮನಸ್ಸಿನ ಶಕ್ತಿ ಹಾಗೆ, ಹೇಗೆ ಶರೀರವನ್ನ ವ್ಯಾಯಾಮದ ಮೂಲಕ ಬೆಳೆಸಬಹುದು, ಹಾಗೆ ಮನಸ್ಸಿನ ಅಟೆನ್ಷನ್ ಕೂಡ ಆಯಾ ಒಂದು ವಸ್ತುಗಳನ್ನ ಬೆಳೆಯುವ ತರಹ, ಸಂಗತಿಗಳನ್ನ ಬೆಳೆಯುವ ತರಹ ಮಾಡುತ್ತೆ. ಅದಕ್ಕೆ ನಾನು ನಮ್ಮ ಪರಿವಾರದಲ್ಲಿ ಪ್ರತಿ ದಿವಸ ಯೋಗ ನಿದ್ರೆ ಆದ್ಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ. ಏನಂದ್ರೆ, ಇವತ್ತಿನ ವಿಶ್ರಾಂತಿ ಯೋಗ ನಿದ್ರಾಭ್ಯಾಸದಿಂದ ನಿಮ್ಗೆ ಎಷ್ಟು ವಿಶ್ರಾಂತಿ ಬಂತು? 10ರಲ್ಲಿ ಒಂದು ನಂಬರ್ ಕೊಡಿ ಅಂತ. ತುಂಬಾ ಕಮ್ಮಿ ವಿಶ್ರಾಂತಿ ಬಂದ್ರೆ ಕಮ್ಮಿ, ಜಾಸ್ತಿ ವಿಶ್ರಾಂತಿ ಬಂದ್ರೆ 10, 1ರಿಂದ 10ರವರೆಗೆ ಅಂತ. ಅದ್ ಹೆಂಗ ಅಳತೆ ಮಾಡೋದು? ಪರವಾಗಿಲ್ಲ. ಆದ್ರೆ ನಾನು ಒಂದ್ ದಿವ್ಸ, ಮೊದಲನೇ ದಿವ್ಸ ಅದನ್ನ ಕೇಳಿದ ತಕ್ಷಣ ಕನ್ಫ್ಯೂಸ್ ಆಗ್ತೀವಲ್ವ, ಇದನ್ನ ಹೆಂಗ ಅಳತೆ ಮಾಡೋದು, ಎಷ್ಟು ವಿಶ್ರಾಂತಿ ಬಂತು ಅಂತ. ಪರವಾಗಿಲ್ಲ, ಮುಂಚೆ ಎಷ್ಟು ಟೆನ್ಷನ್ ಇದ್ದೆ, ಇವಾಗ ಎಷ್ಟು ಸಮಾಧಾನ ಆಗಿದೆ ಅನ್ನೋದ್ರ ಮೇಲೆ 1, 2, 3, 4, ಕೆಲವು 8, 9, 10 ಹೀಗೊಂದು ನಂಬರ್ ಅನ್ನ ಕೊಟ್ಕೊಳಕ್ಕಾಗತ್ತೆ. ಆಮೇಲೆ ಮರುದಿವ್ಸ ನೀವು ಯೋಗ ನಿದ್ರೆ ಮಾಡಿದಾಗ ತಿರ್ಗಾ ಮತ್ತೆ ಎಷ್ಟು ವಿಶ್ರಾಂತಿ ಬಂತು ಅಂತ ಕೇಳಿದ್ರೆ ನಿಮ್ಮ ವಿಶ್ರಾಂತಿ ಎಷ್ಟು ಬಂತು ಅಂತ ತಿರ್ಗಾ ಅನಲೈಸ್ ಮಾಡ್ತೀರಿ. ಹೀಗೆ ಪ್ರತಿ ದಿವಸ ನಮ್ಮ ವಿಶ್ರಾಂತಿ ಎಷ್ಟು ಬಂತು ಅಂತ ಗಮನಿಸುವುದು, ಅದಕ್ಕೊಂದು ಮೆಜರೇಬಲ್ ಆಗಿದ್ದನ್ನ ಆ ನಂಬರ್ ಅನ್ನ ಕೊಡೋದು, ಸುಮ್ನೆ ಮಾನಸಿಕವಾಗಿ ಕೊಡೋದು, ಅದೇನು ಎಕ್ಸಾಕ್ಟ್ ಆಗಿ ಅಳತೆ ಮಾಡಕ್ ಬರೋದಿಲ್ಲ ಅಲ್ವಾ. ಆದ್ರೂನು ಆ ತರಹ ಗಮನಿಸುವುದರಿಂದ ನಿಮ್ಮ ಗಮನ ಆ ಕಡೆಗೆ ಹೋಗೋದ್ರಿಂದ ನಿಮ್ಮ ಶಕ್ತಿ ನಿಮ್ಮ ವಿಶ್ರಾಂತಿಯ ಕಡೆಗೆ ಹೋಗುತ್ತೆ. ನಿಮ್ಗೆ ಯೋಗ ನಿದ್ರಾಭ್ಯಾಸ ತುಂಬಾ ಚೆನ್ನಾಗಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಒಂದ್ ಸಣ್ಣ ಪೇಪರ್ ತಗೊಳ್ಳಿ, ನೀವು ಯೋಗ ನಿದ್ರಾಭ್ಯಾಸ ಮಾಡುವ ಜಾಗದಲ್ಲಿ ಗೋಡೆಗೆ ಅಂಟಿಸ್ಕೊಂಡ್ಬಿಡಿ. ಒಂದ್ ಕಾಲಮ್ ಅಲ್ಲಿ ಡೇಟ್ಸ್ ಅನ್ನ ಬರ್ಕೊಂತ ಹೋಗಿ. ನೀವು 2 ಸಾರಿ ಅಭ್ಯಾಸ ಮಾಡೋದಾದ್ರೆ ಬೆಳಿಗ್ಗೆ ಸಂಜೆ ಅಂತ ಬರ್ಕೊಳ್ಳಿ, ಡೇಟು ಇಂಥ ತಾರೀಕು ಬೆಳಿಗ್ಗೆ ಸಂಜೆ ಅಂತ. ಪ್ರತಿ ಸಾರಿ ಯೋಗ ನಿದ್ರೆ ಆದ್ಮೇಲೆ ನಿಮಗೆ ನೀವೇ ಕೇಳ್ಕೊಳ್ಳಿ, ಇವತ್ತು ನನಗೆ ಎಷ್ಟು ವಿಶ್ರಾಂತಿ ಬಂತು ಅಂತ. ಒಂದ್ ಪಾಯಿಂಟ್ ನಿಮ್ ಮನಸ್ಸಿಗೆ ಬರುತ್ತೆ, 6 ಬಂತು ಅಂದ್ರೆ ಎಸ್ 6 ಅಂತ ಬರೀರಿ. ಆಮೇಲೆ ರಾತ್ರಿ ಎಷ್ಟು ಬಂತು ಬರೀರಿ. ಸ್ವಲ್ಪ ದಿವಸ ಆದ್ಮೇಲೆ ಅದು ಉದ್ದವಾಗಿ ನಿಮ್ಮ ವಿಶ್ರಾಂತಿಯನ್ನ ಕೌಂಟ್ ಮಾಡ್ತಾ ಹೋಗುತ್ತೆ. ಆ ಹೋದಾಗ ಆ ಲಿಸ್ಟ್ ಕಾಣುತ್ತಲ್ಲ ನಿಮ್ಗೆ, ಅದು ನಿಮ್ಗೆ ವಿಜುವಲ್ಲಿ ಟ್ಯಾಂಜಿಬಲ್ ಆಗಿದ್ದೊಂದು ಔಟ್ಪುಟ್ ನನಗೆ ಬರ್ತಾ ಇದೆ ಅನ್ನೋದನ್ನ ತೋರ್ಸುತ್ತೆ. ನಾನು ಇಷ್ಟೆಲ್ಲ ದಿವಸದಿಂದ ಯೋಗ ನಿದ್ರಾಭ್ಯಾಸ ಮಾಡ್ತಿದ್ದೀನಿ ಎನ್ನುವಂತಹದ್ದೊಂದು ಕಾನ್ಫಿಡೆನ್ಸ್, ಭರವಸೆ ನಿಮ್ಮಲ್ಲಿ ಬರೋದಕ್ಕೂ ಕಾರಣ ಆಗತ್ತೆ, ನನ್ನ ಹತ್ರ ಇನ್ನೂ ಮಾಡೋದಕ್ಕಾಗತ್ತೆ ಅಂತ. ಅದ್ರ ಜೊತೆ ಜೊತೆಗೆ ನೀವು ಪ್ರತಿ ದಿವಸ ನಿಮ್ಮ ವಿಶ್ರಾಂತಿಯ ಬಗ್ಗೆ ಮನಸ್ಸನ್ನ ಫೋಕಸ್ ಮಾಡ್ತಿದ್ದೀರಾ, ಆದ್ರಿಂದ ನಿಮ್ಮ ವಿಶ್ರಾಂತಿ ದಿವಸದಿಂದ ದಿವಸಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಅಂದ್ರೆ ನಿಮ್ಮ ಮಾಡುವಂತಹ ಯೋಗ ನಿದ್ರಾಭ್ಯಾಸದ ಬಗ್ಗೆ ನೀವು ಹೆಚ್ಚು ಆಳವಾಗಿ ಇಂಟೆನ್ಸಿವ್ ಆಗಿ ಅಭ್ಯಾಸ ಮಾಡ್ಲಿಕ್ಕೆ ಸಪೋರ್ಟ್ ಆಗುತ್ತೆ. ಇದು ತುಂಬಾ ಸುಲಭದ ಸಾಧನೆ, ಬಹಳ ಸಮಯ ಏನು ಬೇಕಾಗಿಲ್ಲ ಅಲ್ವಾ? ಆದ್ರೆ ಜಸ್ಟ್ ಒಂದ್ ದಿವ್ಸ ಒಂದು ಅಬ್ಸರ್ವೇಷನ್, ಒಂದು ಇನ್ಸೈಟ್ ಡೆವಲಪ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರೆ ಸ್ವಲ್ಪ ದಿವಸ ಆಗ್ತಿದ್ದ ಹಾಗೆ ನಿಮ್ ಯೋಗ ನಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದನ್ನ ನೀವೇ ನೋಡಿ. ಆದ್ರೆ ನೀವಿನ್ನೂ ಯೋಗ ನಿದ್ರಾಭ್ಯಾಸ ಮಾಡಿಲ್ಲದೆ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ನನ್ನ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರಕ್ಕೆ 3 ದಿವಸದ ಆನ್ಲೈನ್ ಕಾರ್ಯಾಗಾರ ಇರುತ್ತೆ. ಹೇಗೆ ಸೇರ್ಕೋಬೇಕು ಅಂತ ಡೀಟೇಲ್ಸ್ ಇದೆ, ಅಲ್ಲಿಂದ ಬಂದು ಸೇರ್ಕೊಳ್ಳಿ. Thank you.